Nayana Bhargava news ಮುಖ್ಯಾಂಶಗಳು. ಪ್ರವಾದಿ ಮೊಹಮ್ಮದರ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ. ರಾಮಗಿರಿ ಮಹಾರಾಜರ ಬಂಧನಕ್ಕೆ ಆಗ್ರಹಿಸಿ ಮುದ್ದೇಬಿಹಾಳ್ ಮುಸ್ಲಿಂ ಫೋರಂನಿಂದ ಬೃಹತ್ ಪ್ರತಿಭಟನೆ.
बंद करो, बंद करो, बंद करो, बंद करो। गुस्ताख नबी की फांसी दो, रामगिरी को फांसी दो, फांसी दो, फांसी दो, रामगिरी को फांसी दो, फांसी दो, रामगिरी को फांसी दो। शान की खातिर दिल भी हाजिर, जान भी हाजिर, की खातिर दिल भी हाजिर, जान भी हाजिर, शान की खातिर दिल भी हाजिर, जान भी हाजिर।
ವಾರ್ತೆಗಳ ವಿವರ. ಪ್ರವಾದಿ ಮೊಹಮ್ಮದರ ಬಗ್ಗೆ ಮತ್ತು ಇಸ್ಲಾಂ ಧರ್ಮದ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ ಎಂದು ಮಹಾರಾಷ್ಟ್ರದ ಧಾರ್ಮಿಕ ಮುಖಂಡ ರಾಮಗಿರಿ ಮಹಾರಾಜ್ ವಿರುದ್ಧ ಮುದ್ದೇಬಿಹಾಳ್ ಮುಸ್ಲಿಂ ಫೋರಂನಿಂದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಬುಧವಾರ ಪಟ್ಟಣದಲ್ಲಿ ಮಾಡಲಾಯಿತು. ಬೃಹತ್ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಮುಸ್ಲಿಂ ಸಮಾಜದ ಧಾರ್ಮಿಕ ಗುರುಗಳಾದ ಮೌಲಾನಾ ಅಲ್ಲಾ ಬಕ್ಷ ಕಾಜಿ, ಮೌಲಾನಾ ಹುಸೇನ್ ಉಮರಿ, ಮುಖಂಡರಾದ doctor A M Mulla, H R Bagwan, K M Risaldar, Sameer Hunachagi ಮಾತನಾಡಿ, ಸಮಾಜದ ಸ್ವಾಸ್ಥ್ಯ ಕದಡುವ ಹೇಳಿಕೆ ನೀಡಿರುವ ಸ್ವಾಮೀಜಿ ವಿರುದ್ಧ ಮಹಾರಾಷ್ಟ್ರದ ಸಿಎಂ ಕ್ರಮವನ್ನ ಕೈಗೊಳ್ಳಬೇಕು. ಭಾರತ ದೇಶದ ಮುಸ್ಲಿಮರು ಹಿಂದೂಸ್ತಾನಿಗಳಾಗಿದ್ದಾರೆ. ದೇಶಕ್ಕೆ ಮತ್ತು ದೇಶದ ಸಂವಿಧಾನವನ್ನ ಗೌರವಿಸಿ ನಾವು ಸಹಬಾಳ್ವೆ ಜೀವನವನ್ನ ಸಾಗಿಸುತ್ತಿದ್ದೇವೆ. ಆದರೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಪೈಗಂಬರ ವ್ಯಕ್ತಿತ್ವಕ್ಕೆ ಧಕ್ಕೆಯನ್ನ ಉಂಟು ಮಾಡಿದರೆ ಸಹಿಸುವುದಿಲ್ಲ. ಪ್ರವಾದಿ ಮೊಹಮ್ಮದ್ ಅವರ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿರುವ ರಾಮಗಿರಿ ಮಹಾರಾಜರನ್ನ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು.
अगर रामगिरी पैदा हो गया, उन शरारतों को हमारे पैर के तले नबी की शान में गुस्ताखी करने वालों को हम दबा देते हैं।
मेरे अजीजों, मेरे बुजुर्गों, ये क्या समझ रहा है कि मैं हीरो बन जाऊं? ये जो है रंडियों के आड़ में जो है पनाह लेकर बैठा हुआ है। अगर इसके अंदर ताकत है, दम है, सिर्फ पेट्रोल डलाने के लिए बाहर आ जा तू। अरे तेरा तो सत्यानाश तो हो जाएगा, लेकिन ये जो है छोटे छोटे मासूम, जिस तरह अबाबील अबरा बादशाह को जो है मेरे अजीजों अल्लाह ने तबाह करवाया है, गुस्ताख रसूल की मेरे अजीजों मेरे बुजुर्गों यही हालत होने वाली है। आका ताजदार मदीना सल्लल्लाहु अलैहि वसल्लम दुनिया से रुखसत होने के बाद उस वक्त भी गुस्ताख रसूल हो गई थी, लेकिन हजरत उमर फारूक, हजरत अबू बकर सिद्दीक, हजरत मौला अली रजी अल्लाह ताला, दिगर असहाब एक आवाज पर डेढ़ लाख असहाब जमा हो गए। कहा ये गुस्ताख रसूल का जवाब जब तक हम नहीं देंगे वहां तक हम अपने घर नहीं जाएंगे।
के आइन को जरूर मानते हैं। हम इस बात पर फख्र है कि हम हिंदुस्तानी हैं, हमें इस बात पर फख्र है कि हम मुसलमान हैं, लेकिन याद रखें कुरान मुकद्दस से बढ़कर हमारे लिए कोई चीज़ नहीं है। मेरे नबी की शान से बढ़कर हमारे लिए कोई चीज़ नहीं है। अगर मेरे नबी की शान में अदना से भी गुस्ताखी आती है, हमें ये चीज़ बर्दाश्त नहीं है। हम मरकजी हुकूमत से भी मुतालबा करेंगे और जो सूबाई हुकूमत है उससे भी मुतालबा करेंगे कि नबी करीम सल्लल्लाहु अलैहि वसल्लम की शान में गुस्ताखी करना ये सिर्फ नबी करीम सल्लल्लाहु अलैहि वसल्लम की शान में गुस्ताखी नहीं, बल्कि मुल्क के अमन व अमान को बर्बाद करना है। मुल्क के अमन व अमान करेंगे। हम मरकजी हुकूमत से भी मुतालबा करते हैं, हम इसी तरीके से हम सूबाई हुकूमत से भी मुतालबा करते हैं कि इस फसादी को तैयार करे और ऐसे कानून पास करे, ऐसे कवानीन बनाए जाए जिससे आइंदा कोई ऐसा कदम न उठे।
ಜಗತ್ತಿನ ಕೋಟ್ಯಾಂತರ ಜನರ ಒಂದು ಹಾರ್ಟ್ ಹಾರ್ಟ್ ಬೀಟ್ ಅಂತಿರಲ್ಲ, ಹೃದಯ ಭಾಗ. ಆ ಪ್ರವಾದಿ ಮೊಹಮ್ಮದ್ ಸಲ್ಲಮ ಮೇಲೆ ಅವಹೇಳನ ಆದರೆ ಅವಾಗ ನಾವು ಎಂದಿಗೂ ಸಹಿಸುವುದಿಲ್ಲ. ಅದಕ್ಕೆ ಈವರೆಗೆ ಇನ್ನೊಂದು ಮಾತನ್ನ ಹೇಳ್ತಾ ಇದ್ದೀನಿ. ಆ ರಾಜ್ಯದ ಮುಖ್ಯಮಂತ್ರಿಗಳು ಸಂವಿಧಾನ ಆಶಯದಿಂದ ಪ್ರಮಾಣ ವಚನ ಬೋಧಿಸಿದಂತ ಶಿಂದೆ ಎನ್ನುವಂತ ಒಬ್ಬ ಮುಖ್ಯಮಂತ್ರಿಗಳು ಅವರು ನಮ್ಮ ಪಕ್ಕದಲ್ಲಿ ಕುಸ್ಮ ಹೇಳ್ತಾರೆ, ಏ ನಾನು ಸಂಸದರ ಬೆಂಬಲದಿಂದ ಅಧಿಕಾರಕ್ಕೆ ಬಂದಿದ್ದೇನೆ, ಸತರ ಸಮೂಹ ಹುಷಾರ್ ಅಂತಾರೆ. ಪಾಪ ಪೊಲೀಸ್ ಇಲಾಖೆ ಏನ್ ಮಾಡಿತ್ತು? ಇಂಥ ಘಟನೆಗಳು ಮೊನ್ನೆ ಪಶ್ಚಿಮ ಬಂಗಾಳದ ಒಂದು ಘಟನೆ ಆದಾಗ ಕೇಂದ್ರದ ಪ್ರಧಾನಿಗಳು ಅವರ ಮೇಲೆ ಸ್ವಯಂ ಕೃತ ಅಪರಾಧದಿಂದ ಅವರನ್ನು ಅರೆಸ್ಟ್ ಮಾಡಬೇಕು. ಅದಕ್ಕೆ ಏನಂದ್ರೆ ಈ ನಮ್ಮ ಪ್ರತಿಭಟನೆ ಉದ್ದೇಶ, ನಾವು ಯಾರಾದ್ರೂ ಒಬ್ಬ ಎಲ್ಲವೂ ಸಹಿಸ್ಕೊಂಡಿವಿ, ಇದು ಮೀಸಲಾತಿಯನ್ನ ತಕೊಂಡು ಎಲ್ಲ ಸಹಿಸ್ಕೊತೀವಿ, ಆದ್ರೆ ಅಲ್ಲಾ ಮತ್ತು ಕುರಾನ್ ಮತ್ತು ಪವಿತ್ರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಮೇಲೆ ಒಂದು ಅವರ ಚ್ಯುತಿ ಬಂದ್ರೆ ನಾವು ಈ ಇಮಾನು ಸತ್ಯ ವಿಷಯಗಳು ಎಂದೂ ಸಹಿಸುವುದಿಲ್ಲ.
ಸಹ ಪಣಕ್ಕಿಟ್ಟು ಹುಜೂರ್ ಅವರ ಒಂದು ಈ ಗುಸ್ತಗಿ ಆದಂತಹ ಒಂದು ಇದಕ್ಕೆ ಆ ಮನುಷ್ಯನಿಗೆ ಗಲ್ಲು ಶಿಕ್ಷೆ ವಿಧಿಸಲು ತಮ್ಮೆಲ್ಲರ ಆಗ್ರಹದಂತೆ ಎಲ್ಲ ಸಮಸ್ತ ಜನರ ಆಗ್ರಹವಿದೆ. ಕಾರಣ ಇಷ್ಟೇ, ಅವನು ಮಾಡಿದಂತಹ ಆ ವ್ಯಕ್ತಿ ಯಾರು ಅನ್ನುವಂತಹ ಅವಹೇಳನ ಮಾಡಿದಂತಹ ಆ ವ್ಯಕ್ತಿ ಯಾರು ಅನ್ನುವಂತಹ ಆ ಮಾ ಆ ರಾಮ್ ಆ, ರಾಮಗಿರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅದನ್ನ ನಾವು ಅರಿತುಕೋಬೇಕಾಗೈತಿ. ಇವತ್ತಿನ ದಿನ ಇಲ್ಲಿ ಸಾಮರಸ್ಯದಿಂದ ಬಾಳ್ತಾ ಇದ್ದೇವೆ. ಕೋಮುವಾದ ಇಲ್ಲಿ ಇಲ್ಲ, ಕೋಮು ಸಾಮರಸ್ಯ ಇಲ್ಲಿ ಬೇಕಾಗಿದೆ. ನಮ್ಮಲ್ಲಿ ಯಾವುದೇ ಭೇದ ಇಲ್ಲ. ಭಾರತ ಜಾತ್ಯತೀತ ರಾಷ್ಟ್ರಗಳು ಎಲ್ಲರೂ ಗೊತ್ತಿದೆ. ಆದರೆ ಅಂತಹ ಆ ರಾಮಗಿರಿಗೆ ಮಹಾರಾಷ್ಟ್ರದ ಸಂವಿಧಾನಬದ್ಧವಾಗಿ ರಚನೆಯಾದಂತಹ ಸರ್ಕಾರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಹೇಳಿದ ಮಾತು ಬಹಳ ನಮಗೆ ಆಶ್ಚರ್ಯವನ್ನು ಉಂಟು ಮಾಡಿದೆ. ಯಾಕಂದ್ರೆ ಭಾರತದ ಸಂವಿಧಾನವನ್ನು ತಿಳಿತಾರೋ ಇಲ್ಲೋ, ಅವನನ್ನು ಮುಖ್ಯಮಂತ್ರಿ ಮಾಡಿದವರು ಸಹ ಯಾರು ಇದ್ದಾರೋ ಅನ್ನುವಂಥದ್ದು ಒಂದು ಸಂಶಯ ಎಡೆ ಮಾಡಿದೆ. ನಿನ್ನ ಕೂಗಲು ಕೊಂಕದಂತೆ ನಾನು ನಿನ್ನನ್ನು ನೋಡುತ್ತೇನೆ, ನಿನಗೆ ರಕ್ಷಣೆ ಕೊಡುತ್ತೇನೆ ಅಂತ ಹೇಳಿದ ಮಾತು ಬಹಳ ಒಂದು ಆಘಾತಕಾರಿ ವಿಷಯ. ಅವನಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅದು ಧರ್ಮವಾಗಿರಲಿ, ಅದು ಧರ್ಮವಾಗಿರಲಿ, ಅದು ಜಾತಿಯಾಗಿರಲಿ, ಅದು ಸಮಾಜದ ಪರವಾಗಿರಲಿ, ಅದು ಅನ್ಯಾಯದ ಪರವಾಗಿರಲಿ, ನಾವು ಪ್ರತಿಭಟಿಸಲೇಬೇಕು. ಮಾನ್ಯ ಬಂಧುಗಳೇ, ನಮ್ಮ ಧರ್ಮ, ನಮ್ಮ ಸಮಾಜ ಇಸ್ಲಾಂ ಕಲಿಸಿದ್ದು ಒಂದು ಶಕ್ತಿಶಾಲಿಯಾಗಿ ಸತ್ಯಕ್ಕಾಗಿ ಹೋರಾಟ ಮಾಡುವಂತ ಯಾವುದಾದರೂ ಧರ್ಮ ಸಂದೇಶ ನೀಡಿದರೆ ಅದು ಇಸ್ಲಾಂ ಧರ್ಮ ಮಾತ್ರ ಎಂಬುದು ನೆನಪಿಡಬೇಕು ಮಾನ್ಯ ಬಂಧುಗಳೇ. ಈ ಸಮಾಜದಲ್ಲಿ, ಈ ಧರ್ಮದಲ್ಲಿ, ಈ ಭಾಗದಲ್ಲಿ, ಈ ಒಂದು ದೇಶದಲ್ಲಿ ನಾವು ನಮ್ಮ ಧರ್ಮ, ನಮ್ಮ ಸಮಾಜದ ಜೊತೆ ಜೊತೆಗೆ ಇನ್ನಿತರ ಧರ್ಮದವರಿಗೆ ಇಡೀ ಸಮಾಜವನ್ನು ಕೊಂಡೊಯ್ಯುವವರು ಯಾರು ಇದ್ದರೆ ನಮ್ಮ ಉಲ್ಮಾದ, ನಮ್ಮ ಧರ್ಮನ ಎಚ್ಚರಿಕೆ ನೀಡ್ತೀವಿ. ನಾವು ಸೌಹಾರ್ದಯುತವಾಗಿ ಹೋರಾಟ ಮಾಡುವುದರ ಮೂಲಕ ಈ ಸರ್ಕಾರಕ್ಕೆ ಒಂದು ತಕ್ಕ ಪಾಠ ಕಲಿಸುವ ಶಕ್ತಿ ಅದು ಏನಾದರೂ ಇದ್ದರೆ ಇದು ಮುಸ್ಲಿಂ ಸಮುದಾಯಕ್ಕೆ ಇದೆ ಎಂಬ ಸಂದೇಶ ಈ ವೇದಿಕೆ ಮುಖಾಂತರ ನೀಡ್ತಾ ಇದ್ದೇನೆ. ಮೋದಿ ಸರ್ಕಾರಕ್ಕೆ ಈಗಾಗಲೇ ಇಡೀ ದೇಶದಲ್ಲಿ ಮುಸ್ಲಿಮರು ಸಂದೇಶ ನೀಡಿದ್ದಾರೆ. ಈ ದೇಶದಲ್ಲಿ ಮುಸ್ಲಿಮರು ಮೋದಿಯವರಿಗೆ ಏನು ಪಾಠ ಕಲಿಸಬೇಕಾದ್ರು ಕಲಿಸಿದ್ದಾರೆ. ಅವ್ರು ಯಾವ ಲೇಲಕ್ಕೆ ಬಂದ ಬಂದಿದ್ದಾರೆ ಎಂಬುದು ನಿಮಗೆಲ್ಲ ಗೊತ್ತು. ಅದು ಎಲ್ಲ ಅಲ್ಲಾಹನ ಕೃಪಾ ಆಶೀರ್ವಾದ, ಮೊಹಮ್ಮದ್ ಪೈಗಂಬರ್ ಒಂದು ತುಫೇಲ್ ವತಿಯಿಂದ.
पूरे मुल्क के मुसलमान और हमारे स्टेट के मुसलमान और डिस्ट्रिक्ट के मुसलमान इसका बाइकआउट करते हैं। हम हमारी जान, हमारा माल सब हमारे हुजूर पर कुर्बान है। हम लोग इसी तरह जो भी आने वाले दिनों में मुसीबतें आ रही हैं, हमारे कानून के दायरे में रहकर हम ऐसे प्रोटेस्ट, ऐसे एहतजाज करते रहेंगे इंशाअल्लाह।
ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ ಪಿಂಟು ಸಲೀಮನಿ, ಒಂದು ಧರ್ಮದವರು ಇನ್ನೊಂದು ಧರ್ಮಕ್ಕೆ ನಿಂದಿಸುವುದಾಗಲಿ ಅವಹೇಳನಕಾರಿಯಾಗಿ ಮಾತನಾಡುವುದಾಗಲಿ ಯಾವ ಧರ್ಮವೂ ಹೇಳುವುದಿಲ್ಲ ಮತ್ತು ಬಯಸುವುದಿಲ್ಲ. ಈ ದೇಶದಲ್ಲಿ ಅಶಾಂತಿ ಕದಡುವ ಕೆಟ್ಟ ಪ್ರವೃತ್ತಿ ಹೊಂದಿದ ಕೆಲವು ಜನರಲ್ಲಿ ರಾಮಗಿರಿ ಮಹಾರಾಜರು ಸಹ ಒಬ್ಬರಾಗಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಒಂದುಗೂಡಿಸುವಂತ ಒಂದು ಸಂದೇಶವನ್ನ ಈ ದೇಶದಲ್ಲಿ ನೀಡುವುದಾಗಬೇಕು. ಆದ್ರೆ ಮೊನ್ನೆ ಮಹಾರಾಷ್ಟ್ರದಲ್ಲಿ ಒಂದು ಧರ್ಮಸಭೆಯಲ್ಲಿ ಮಹಾಂತರಾದಂತ ರಾಮಗಿರಿ ಅವರು ಪ್ರವಾದಿ ಮೊಹಮ್ಮದರ ಬಗ್ಗೆ ಅವಹೇಳನಕಾರವಾಗಿ ಮಾತನಾಡ್ತಿದ್ದಾರೆ. ಸ್ವಾಮಿಗಳೇ, ತಮಗೇನಾದ್ರೂ ಈ ದೇಶದ ಬಗ್ಗೆ ಗೊತ್ತಿದೆಯಾ? ತಾವು ಮಾತಾಡ್ತಾ ಮುಂದೆ ಒಂದು ಹೆಜ್ಜೆ ಹೋಗಿ ನಾನೇನಾದ್ರೂ ತಪ್ಪು ಮಾತಾಡಿದ್ರೆ ನನ್ನ ವಿರುದ್ಧ ನೀವು ಕೋರ್ಟಿಗೆ ಹೋಗಿ ಎಫ್ ಐ ಆರ್ ದಾಖಲಿಸಿ ಅಂತ ಹೇಳ್ತೀರಿ. ಇಲ್ಲಿ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಮಾತನಾಡುವ ಹಕ್ಕಿದೆ ಅಂತ ಹೇಳ್ತಾ ಸಂವಿಧಾನದಲ್ಲಿ ಬರ್ತಕ್ಕಂಥ section one fifty three A, two ninety eight A ಹಾಗೂ ಟೂ ನೈಂಟಿ ತ್ರೀ ಎ ಈ ಸಂವಿಧಾನದ ಭಾಗವನ್ನ ತಾವು ಓದದೆ, ತಾವು ಅದನ್ನ ತಿಳಿದುಕೊಳ್ಳದೆ ಮತೀಯ ಗಲಭೆಯ ಮಾತುಗಳನ್ನ ಆ ಒಂದು ಧಾರ್ಮಿಕ ಸಮ್ಮೇಳನದಲ್ಲಿ ಹೇಳ್ತಾ ಇದ್ದೀರಿ. ಯಾವುದೇ ಒಂದು ಧರ್ಮ ಆಗಿರ್ಬೋದು, ಯಾವುದೇ ಒಂದು ಜಾತಿ ಆಗಿರ್ಬೋದು, ಯಾವುದೇ ಒಂದು ಊರಾಗಿರ್ಬೋದು, ಸಂಘಟನೆ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಆದ್ರೆ ನಾವೆಲ್ಲ ವಾಸಿಸುವಂತದ್ದು ಎಲ್ಲಪ್ಪ ಅಂದ್ರೆ ಭಾರತೀಯರು. ನಾವೆಲ್ಲ ಭಾರತೀಯರು ಅಂತ ಕೇವಲ ಹೇಳಿದ್ರೆ ಸಾಲದು. ನಾನ್ ಮೊದಲಿಗೆ ಹೇಳಿ, ಕ್ರೈಸ್ತರಿಗೆ ಬೈಬಲ್ ಇಷ್ಟ, ನಂತರ ಮುಸಲ್ಮಾನರಿಗೆ ಕುರಾನ್ ಇಷ್ಟ, ಹಿಂದೂಗಳಿಗೆ ಭಗವದ್ಗೀತೆ ಇಷ್ಟ. ಈ ಎಲ್ಲ ಭಗವ ಈ ಎಲ್ಲ ಗ್ರಂಥಗಳ ಸಾರ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನ, ನಾವೆಲ್ಲರೂ ಸಮಸ್ಕ ಮನಸ್ಕ ಸಮಾನ ಮನಸ್ಕರು ಅಂತ ಹೇಳುವಂತದ್ದು. ಇನ್ನು ಪ್ರವಾದಿ.
ಬುಧವಾರ ಪಟ್ಟಣದ ಕಿಲ್ಲಾಗಲ್ಲಿಯಿಂದ ಆರಂಭವಾದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಪಟ್ಟಣದ ಸರಬ್ ಬಜಾರ್, ಗ್ರಾಮದೇವತೆ ಕಟ್ಟೆ, ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಮಾಡಲಾಯಿತು. ಪೈಗಂಬರ್ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆಯನ್ನ ಉಂಟು ಮಾಡಿದ ರಾಮಗಿರಿ ಮಹಾರಾಜರನ್ನ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂಬ ಮನವಿ ಪತ್ರವನ್ನ ರಾಷ್ಟ್ರಪತಿಗಳಿಗೆ grade two tahsildar S H Mallikeri ಅವರ ಮೂಲಕ ನ್ಯಾಯವಾದಿ ಎಸ್ ಬಿ ಮುದ್ನಾಳ್ ಓದಿ ನೀಡಿದರು.
Subject: Condemnation of objectionable remarks and blasphemy against Prophet Muhammad sallallahu alaihi wasallam by Ramgiri Maharaj. Respected sir, we the President and office bearers of Muslim Forum Mushara Committee and people of Muddebihal write to express our profound concern and strongest condemnation regarding the inflammatory and highly objectionable remarks made by Ramgiri Maharaj against Prophet Muhammad sallallahu alaihi wasallam and Islam. These remarks prevent further communal tension. Thank you for your attention to this critical matter. We trust that, that appropriate measures will be taken. ಗಳಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ದಯವಿಟ್ಟು ಇದನ್ನ ಆ, ಗ್ರಹಿಸ್ಬೇಕಂತೇಳಿ ವಿನಂತಿ ಮಾಡ್ತೀನಿ.
ಈ ವೇಳೆ ಮುಸ್ಲಿಂ ಮುಖಂಡರುಗಳಾದ ಮೆಹಬೂಬ್ ಗೊಳಸಂಗಿ, ಪಿಂಟು ಸಾಲಿಮನಿ, ಹುಸೇನ್ ಮುಲ್ಲಾ ಕಾಳಗಿ, ಡಿಎಂ ಚೌಧರಿ, ಅಲ್ಲಾಬಕ್ಷ ನಾಯ್ಕೋಡಿ, ಲಾಡ್ಲೆ ಮಶಕ್ ನಾಯ್ಕೋಡಿ, ಇರ್ಫಾನ್ ಕೂಡ್ಗಿ, ರಿಯಾಜ್ ಅಹಮದ್ ಡವಳಗಿ, ಅಬ್ದುಲ್ ಜಬ್ಬಾರ್ ಗೋಲಂದಾಜ್, ಮುನ್ನಾ ಮಕಂದಾರ್, ಸಾಹಿಬ್ಲಾಲ್ ದೇಸಾಯಿ, ರಫೀಕ್ ಜಾನ್ವೇಕರ್, ಅಬ್ದುಲ್ ಜಬ್ಬಾರ್ ಮಕಂದಾರ್, ಎಂಆರ್ ಅತ್ತಾರ್, ಉಮರ್ ಮಮದಾಪುರ್, ಮುನ್ನಾ ಹಡಗಲಿ, ಬಬ್ಬು ಹುಣಚಗಿ, ಸಮೀರ್ ದ್ರಾಕ್ಷಿ, ಉಮರ್ ಜಾನ್ವೇಕರ್, ಸಿರಾಜ್ ಮುಮಿನ್, ಟಿಡಿ ಬಾಗ್ವಾನ್, ಉಮರ್ ಫಾರೂಕ್ ಚೌಧರಿ, ಮೆಹಬೂಬ್ ಜಾಗೀರ್ದಾರ್, ದಾದಾ ಯತ್ತಿನಮನಿ, ಇಸ್ಮಾಯಿಲ್ ಮಕಂದಾರ್, ಮುದ್ದೇಬಿಹಾಳ್ ಮುಸ್ಲಿಂ ಫೋರಂನ ನೂರಾರು ಯುವಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಮುಂಜಾಗೃತ ಕ್ರಮವಾಗಿ ಪೊಲೀಸರು ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದ್ದರು.
पाँच मिनट लगेगा तो क्या नहीं होता, सब एक साथ खड़े रहो।